Good morning ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದೇ ಬೇರೆ ಲೊಕೇಶನ್. ಮಾರ್ನಿಂಗ್ ಒಂದು ಕೆ ಟ್ವೆಲ್ ಗಾಡಿ ಕಂಡೆ, K twelve B one zero double eight. So G T ಏನು ಕ್ರೇಜಿ ಐತೆ ಗುರು. ಸಿನಿಮೇಟಿಕ್ ಹಾಕ್ಲ ಒಂದು.
Come on, boy, move that body. 'Cause tonight I'm naughty, naughty. Dance with me like it's my party.
Going return to the P G. ಊಟ ಮಾಡೋಕ್ಕೆ. ಊಟ ಮಾಡಿ ಸ್ವಲ್ಪ ವೆಯ್ಟ್ ಮಾಡಿ ಮತ್ತೆ ಸಂಜೆ ಬರೋದಿನ್ನು. ಸೊ ಯಾರು ಅಂತ ಗೊತ್ತಿಲ್ಲ, ಇಲ್ಲಿ ಫುಲ್ಲು ಬಟ್ಟೆ ಹಾಕಿ ಇಟ್ಟಿದ್ದಾರೆ. ಇಷ್ಟು ಅರ್ಧ ಗಂಟೆ ಮೇಲೆ ಆಯಿತು, ಇನ್ನೂ ಹಿಂಗೆ ಸುಮ್ಮನೆ ಇಟ್ಟಿದ್ದಾರೆ ಗುರು. ಕರ್ಕೊಂಡು ಬಂದಾಗ ಯಾರು ಅಂತಲೂ ಗೊತ್ತಿಲ್ಲ. ನಾನು ನೋಡಿ ಸಾಕ್ಸ್ ಒಗಿಬೇಕು, ಸೊ ಸಾಕ್ಸ್ ಇಲ್ಲಿ ಇಟ್ಟಿದ್ದೀನಿ. ಯಾರು ಅದು ಕೆಳಗಡೆ ಹೋಗಿ ಬರೋಣ ಬನ್ನಿ.
Zero zero nine
भैया इसमें किसका कपड़े हैं उसके अंदर?
वो टू जीरो वन किसमें? वो कपड़ा।
हाँ, ಫೈನಲಿ ವಾಶ್ ಆಯಿತು. ಸೊ ಅವ್ರು ಬಂದು ಬಟ್ಟೆ ತೆಗೆದು ಕೊಟ್ರಾಯ್ತು. ಒಂದು ವಾಶ್ ಆಗಿ ಎಲ್ಲ ಆಗ್ಬಿಟ್ಟಿದೆ, ಅಷ್ಟು ಡ್ರೈ ಆಗ್ತಾಯಿದೆ ಫುಲ್. ಇದು ಸ್ವಲ್ಪ ಜಾಸ್ತಿ ಡ್ರೈ ಆಗಲಿ. ಸೊ ಸಾಕ್ಸ್ ಅಲ್ವಾ, ಸೊ ಬೇಗ ಡ್ರೈ ಆದರೆ ಬೇಗ ಒಣಗ್ಬಿಡುತ್ತೆ. ಮತ್ತು ಅಲ್ಲಿಂದ ಮೇಲೆ ಹಾಕೋದು ಹಿಂಗೆ ಕ್ಲಿಪ್ ತಂದ್ಬಿಡೋಣ. ಸ್ವಲ್ಪ ಬಿಸಿಲಲ್ಲಿ ಹಾಕ್ತೀನಿ, ಸ್ವಲ್ಪ ಹೊತ್ತಾಗಲಿ. ಸ್ವಲ್ಪ ಹೊತ್ತಾದ್ಮೇಲೆ ಹೋಗ್ತೀನಿ. ಇವಾಗ ಹೋದ್ರೆ ಬೇಡ, ಬೇಗ ಬೇಡ. ಇದು ರೂಮ್ ಓಪನ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಕೂತ್ಕೊಬಿಡೋದು, ಹಿಂಗೆ ಕೂತ್ಕೊಂಡು ಅದು ಆಗೋವರೆಗೆ ಇಲ್ಲಿ ವೆಯ್ಟ್ ಮಾಡೋದು. ಅಲ್ಲಿವರೆಗೆ ಸ್ವಲ್ಪ ವೀಡಿಯೋ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಹಿಂಗೈತೆ. ಸೊ ಇದು ಈ ಕಡೆ, ಸೊ ನಾವಿರೋದು ಈ ರೂಮಲ್ಲಿ. ಇಲ್ಲಿ ಬರುತ್ತೆ ಈ ಕಡೆ, ಈ ಸೈಡಲ್ಲಿ ಒಂದು ಎರಡು ಅಲ್ಲೆಲ್ಲ ಬರುತ್ತೆ. ಅಂದರೆ ಆ ಕಡೆ ಸೈಡಲ್ಲಿ ಬಾಗಿಲಿರೋದು. ಸೊ ಇದು ನೋಡಿ ಒಂಥರ ಚೆನ್ನಾಗಿದೆ ಅಲ್ಲ ಇದು. ಇಲ್ಲಿ ಯಾರಿಲ್ಲ ಸದ್ಯಕ್ಕೆ. ತುಂಬ ಟೋಟಲ್ ಇಲ್ಲಿ ಕೆಪಾಸಿಟಿ ಇರೋದು ಸಿಕ್ಸ್ಟಿ ಜನ. ಇವಾಗ ಇಲ್ಲಿರೋದೇ nineteen members nineteen members. Food ಮಾತ್ರ ಸಖತ್ತಾಗಿದೆ ಗುರು. ಸೊ ನೋಡೋಣ ಇಲ್ಲಿ ಎಷ್ಟು ಮಂತ್ ಇರ್ತೀವಿ ಯಾರಿಗೂ ಗೊತ್ತಿಲ್ಲ. Let's see. So ತಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ, ಫೋನ್ಗೆ ಎಣ್ಣೆ ಹಾಕ್ಬಿಡ್ತಾ. ನಾನು ಯೂಸ್ ಮಾಡೋದು ಸದ್ಯಕ್ಕೆ ಇದು ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದಲೇ ನನ್ನ ತಲೆ ಉದ್ ನನ್ನ ಕೂದಲು ಉದುರ್ತಿದೆಯಾ ಅಂತ ನನಗೆ ನೋ ಡೌಟು. ನವರತ್ನ ತಂಡ ತಂಡ ಕೂಲ್ ಕೂಲ್ ಅಂತ ತಂದ್ರಪ್ಪ. ಸೇರ್ ಹಿಂಗಿದೆ ನೋಡಿ. ಇವಾಗ ಆಯಿಲ್ ಹಾಕಿ ತೋರಿಸ್ತೀನಿ, ಓಕೆನಾ? ಆಯಿಲ್ ಹಾಕೋದು ತೋರಿಸ್ಬೇಕಿತ್ತು, ಆದರೆ ಎಲ್ಲಿ ಇಡಲಿ? ಎಲ್ಲ ಹಿಂಗೆ ಇಟ್ಬಿಡ್ಲಾ? Let's see it's. So video ಯಾವಾಗ ಎಂಡ್ ಆಯ್ತು ಅಂತಲೇ ನನಗೂ ಗೊತ್ತಿಲ್ಲ, ಓಕೆನಾ? ಇಲ್ಲಿಟ್ಟರೆ ಇವಾಗ ನಿಮ್ಗೆ ಕಾಣುತ್ತೆ ಅಷ್ಟೇ ನಿಮ್ಗೆ ಬೇಕಾಗಿರೋದು. ಸೇಫ್ ಅದೆಯಾ ಹೆಂಗೆ?
ಇದು ನನ್ನ ತಲೆ ಏನು ಕಾಣಿಸಲ್ಲ, ಸುಮ್ಮನೆ ತಲೆ ಬದಲು ನನ್ನ ಫೋನ್ ಹೋಗೋದಕ್ಕಿಂತ ಸೊ ಈ ಆ್ಯಂಗಲಲ್ಲಿ ಇಡ್ತೇನೆ, ಓಕೆನಾ? ಯಾವ ಆ್ಯಂಗಲಲ್ಲಿ ಇಟ್ಟರೂ ಕಾಣಲ್ಲ ನಿಮಗೆ. ನಿಮಗೆ ಇವಾಗ ನೋಡಲೇಬೇಕಾ? ಬೇಡ ತಾನೇ? ಆದರೂ ನೋಡಿ, ಯಾಕೆ ಸುಮ್ಮನೆ ಬೇಜಾರು. ಇವಾಗ ಆಫ್ ಆಗಿಬಿಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ, ಓಕೆನಾ? ಆಫ್ ಆಗಿಬಿಟ್ರೆ ನನ್ನ ಕೈಲಿ ಏನೂ ಮಾಡೋಕ್ಕೆ ಆಪ್ಷನ್ ಇಲ್ಲ. ಎಣ್ಣೆನ ಹಿಂಗೆ ಫುಲ್ ಹಾಕೋಬೇಕು. ಅಯ್ಯೋ ಇಲ್ಲ ಇಲ್ಲ, ಮತ್ತೆ ನಾನು ಎಲ್ಲಿಗೂ ಹೋಗಿಲ್ಲ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ಸೊ ಹಿಂಗೆ ಹಾಕೋಬಿಟ್ಟು ಹಿಂಗೆ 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 ಅಂತ ಉಜ್ಜಿಬಿಡ್ಬೇಕು. ಅಷ್ಟರಲ್ಲಿ ಇಷ್ಟೊಂದು ಕೂದಲು ಬಂದಿದೆ. ಯಪ್ಪ, ಏನು ಕೂದಲು ಬಂದಿದೆ ಇಲ್ಲಿ ತೋರಿಸಿ ಒಂದು ಸೆಕೆಂಡ್. ಕಾಣಿಸ್ತಿದೆಯಾ ಎಷ್ಟು ಕೂದಲು ಹೋಗ್ತಾ ಇದೆ ಇಲ್ಲಿ? ವಿಡಿಯೋ ಆನಲ್ಲಿದೆಯಾ? ಓಕೆ ನೋಡಿ, ಫೋಕಸ್ ಬ್ರೋ, ಫೋಕಸ್. ಹ್ಞೂ ನೋಡಿ ಎಷ್ಟು ಕೂದಲು. ಸೊ ಇದು ಆ್ಯಕ್ಚುಲಿ ಕಮ್ಮಿನೇ, ಕಮ್ಮಿ ಕಾಣಿಸ್ತಾ ಇದೆ ನಿಮಗೆ, ಇದಕ್ಕಿಂತ ಜಾಸ್ತಿ ಕೂದಲು ಹೋಗ್ತಾ ಇದೆ ನಂದು. ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ಬಂದು ಬ್ಯಾಂಗ್ಳೂರ್ ಬಂದಮೇಲೆ ನಿಧರಾಗಿರೋದು. ಹಿಂಗೆ ಮಾಡಿ ಹಿಂಗೆ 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 ಹಾಕೋದಷ್ಟೇ, ಇನ್ನೇನಿಲ್ಲ. ಸೊ ಇವಾಗ ಸ್ವಲ್ಪ ಹೊತ್ತು ಈ ವಿಡಿಯೋ ಎಲ್ಲ ಎಡಿಟ್ ಮಾಡಬೇಕಲ್ಲ, ಎಡಿಟ್ ಮಾಡಿ ತಮ್ಮನೇಲಿ ಎಡಿಟ್ ಮಾಡಿಬಿಡ್ತೀನಿ, ಓಕೆನಾ? ಸೊ ಡೈರೆಕ್ಟು ನಾನು ನಿಮಗೆ ಐದುವರೆ ಐದುವರೆಗೇನೋ ಸಿಗ್ತೀನಿ, ಓಕೆನಾ? ಸೊ ಐದುವರೆ ನಾನು ಹೋಗ್ಬೇಕು ಆಫೀಸು, ಸೊ ಆವಾಗ ಸಿಗ್ತೀನಿ. ಸೊ ಕಂಪ್ಲೀಟ್ ನಿಲ್ಲ ಆಗಿಲ್ಲ, ಒಂದು ನಿಮಿಷ. ಸೊ ಕಂಪ್ಲೀಟ್ ಆದಮೇಲೆ ನೋಡಿ ಹೆಂಗಿದೆ ಅಂತ ಒಂಥರ ಕಾಣಿಸ್ತಿದೆ ಏರು. ಸೊ ಬನ್ನಿ, ಐದು ಗಂಟೆಗೆ ಸಿಗ್ತೀನಿ. ಲಾಕ್ ಮಾಡ್ಬಿಟ್ಟು ನಾವು ಈ ಸ್ವಿಚ್ ಬೋರ್ಡ್ ಆ ಕಡೆನೇ ಇನ್ನೊಂದು ರೂಮ್ ಇದೆ, ಸೊ ಅದಕ್ಕೆ ಅದು ಸೌಂಡ್ ಕೇಳೋದು. ಸ್ವಿಚ್ ಬೋರ್ಡ್ ಆ ಕಡೆ ಅಂದರೆ ಆ್ಯಕ್ಚುಲಿ ಅಲ್ಲೊಂದು ಹೋಲ್ ಇದೆ, ಸ್ವಿಚ್ ಬೋರ್ಡ್ ತೆಗೆದ್ರೆ ಡೈರೆಕ್ಟು ಆ ಕಡೆ ರೂಮೇ ಕಾಣುತ್ತೆ, ಅದಕ್ಕೆ. See you in five thirty. So ಇಷ್ಟೊತ್ತು ಹೊರಗಡೆ ಹೋಗಿದ್ದೆ, ಏನಂದರೆ ಇಲ್ಲಿ ನೋಡಿ ಒಂದು ಬ್ಯಾಗ್ ತಂದಿದ್ದೀನಿ. ಸೊ ನನ್ನ ಹತ್ರ ಬ್ಯಾಗ್ ಇತ್ತಿಲ್ಲ, ನನ್ನ ಬ್ಯಾಗ್ನ ಲಕ್ಷ್ಮಪ್ಪ ತಗೊಂಡು ಹೋಗ್ಬಿಟ್ಟಿದ್ದ. ಸೊ ಎಂಥ ಅಮೌಂಟ್ ಇಲ್ಲ ಹೊಸ ಬ್ಯಾಗ್ ತೊಗೊಳ್ಳೋಣ ಅಂತ. ಅವನ ಹತ್ರನೇ ಇವಾಗ ಅಮೌಂಟ್ ಹಾಕ್ಸ್ಕೊಂಡು ತಗೊಬಂದೆ, ಒನ್ ಫಿಫ್ಟಿ ಕೊಟ್ಟು. ಸೊ ಲಕ್ಷ್ಮಪ್ಪ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿಬಿಡಪ್ಪ. ನೋಡಿ ಇದೇ ಇದೇ ಈ ಬ್ಯಾಗ್ ನಿನಗೆ ಕೊಟ್ಬಿಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ಆಫೀಸ್ಗೆ ಹೋಗೋಣ. ನಡ್ಕೊಂಡು ಸ್ಪೀಡ್ ಹೋಗಿ ಬಂದಿದ್ದೆ, ಫುಲ್ ಸುಸ್ತಾಗ್ಬಿಟ್ಟಿದೆ. ಸೊ ಗಾಯ್ಸ್, ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ ನಿಮಗೆ ಪಿ ಜಿಗೆ ಹತ್ತು ಗಂಟೆಗೆ. ಸೊ ಬನ್ನಿ ಡೈರೆಕ್ಟ್ ಹೋಗಿ ಇನ್ನು ಊಟ ಮಾಡಿ, ಇನ್ನೇನಿಲ್ಲ. ಸೊ ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ನೋಡೋಕೆ ದಯವಿಟ್ಟು ಮರಿಬೇಡಿ. ಆ್ಯಕ್ಚುಲ್ ಸರ್ಪ್ರೈಸ್ ಇದೆ, ನಿಮ್ಗೆ ಹೇಳೇ ಇಲ್ಲ, ನಾನು ವ್ಲಾಗಲ್ಲಿ ಮೆನ್ಷನೇ ಮಾಡಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಟೇಕ್ ಕೇರ್, ಬೈ ಬಾಯ್.
ಓಟ್ ಬತ್ತೀಯಾ? ಟಾಟಾ.